ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸ್ನೇಹಿತರೆ ನಾವು ದಿನ ಬಳಕೆಯ ಅಡುಗೆಯಲ್ಲಿ ಎಷ್ಟೊಂದೆಲ್ಲ ವಸ್ತುಗಳನ್ನು ಬಳಸ್ತೇವೆ ಬಳಸಿರುವಂತಹ ವಸ್ತುಗಳು ನಮಗೆ ಔಷಧಿಯಾಗತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ ಯಾಕಂದರೆ ಇಂತಹ ಅನೇಕ ವಸ್ತುಗಳನ್ನು ನಾವು ಬಳಸ್ತಾ ಇರ್ತೇವೆ ಆದರೆ ಅದ್ರ ಬಗ್ಗೆ ನಮಗೆ ಸರಿಯಾದಂತಹ ಮಾಹಿತಿನೇ ಇರಲ್ಲ ನಾವು ಬಳಸುವಂತಹ ಆಹಾರದಲ್ಲಿ ಔಷಧಿ ಇದೆ ಅಂತ ಗೊತ್ತಾದರೆ ಅದರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇದ್ದರೆ ಆ ವಸ್ತುಗಳನ್ನು ನಾವು ಪದೇ ಪದೇ ಬಳಸ್ತೇವೆ ಹಾಗೂ ಇನ್ನೂ ಚೆನ್ನಾಗಿ ಅದರ ಉಪಯೋಗವನ್ನು ನಾವು ಮಾಡ್ಕೊಳ್ತೇವೆ ಅಂತಹದೇ ಒಂದು ವನಸ್ಪತಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಈ ವನಸ್ಪತಿ ಯಾವುದು ಹಾಗೂ ಹೇಗೆ ಬಳಸಬೇಕು ಔಷಧಿಯಾಗಿ ಇದನ್ನು ನಾವು ಹೇಗೆ ತೆಗೆದುಕೊಳ್ಬೋದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಇವತ್ತಿನ ಇಷ್ಟ ಇಷ್ಟಾದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ನಾವು ದಿನಾಲು ಕೊತ್ತಂಬರಿ ಸೊಪ್ಪನ್ನು ಬಳಸ್ತೇವೆ ಕಾಳನ್ನು ಕೂಡ ಬಳಸ್ತೇವೆ ಈ ಕಾಳು ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದನ್ನು ಅಡುಗೆಯಲ್ಲಿ ಬಳಸ್ಕೊಳ್ಳೋದ್ರಿಂದ ನಮಗೆ ಐರನ್ನು ಕ್ಯಾಲ್ಷಿಯಂ ಸಿಗುತ್ತೆ ಅಂತಹಾಗೆ ಈ ಕೊತ್ತಂಬರಿ ಸೊಪ್ಪು ಹಾಗೂ ಬೀಜದಿಂದ ಎಷ್ಟೆಲ್ಲ ಲಾಭ ನಮ್ಗಾಗುತ್ತೆ ಅಂತಂದರೆ ತಲೆನೋವು ಬರ್ತಾ ಇದ್ದರೆ ಅಥವಾ ದೇಹದಲ್ಲಿ ಊತ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ಬಹಳ ಒಳ್ಳೆಯದಾಗಿರುತ್ತೆ ಉರಿ ಆಗ್ತಾ ಇದ್ದರೆ ದೇಹದಲ್ಲಿ ಎಲ್ಲಾದರೂ ಉರಿ ಆಗ್ತಾ ಇದ್ದರೆ ಮೂಗಿನಿಂದ ರಕ್ತ ಸೋರ್ತಾ ಇದ್ದರೆ ಅದು ಕೂಡ ಇದೊಂದು ಒಳ್ಳೆಯ ಮದ್ದು ಅಂತ ಹೇಳ್ಬೋದು ಡೈಜೆಷನ್ ಇಶ್ಯೂ ಇದ್ದರೆ ಅಲರ್ಜಿ ಅಂತ ಸಮಸ್ಯೆ ಇದ್ದರೆ ಅದರೂ ಕೂಡ ಕಡಿಮೆ ಆಗುತ್ತೆ ಹಾಗೆ ಕಿಡ್ನಿಯಲ್ಲಿ ಸ್ಟೋನ್ ಆದರೆ ಅದು ಕೂಡ ಕಡಿಮೆ ಆಗಲಿಕ್ಕೆ ಈ ಕೊತ್ತಂಬರಿ ಬೀಜಗಳು ಭಾಳ ಒಳ್ಳೆಯದಾಗಿರುತ್ತೆ ಈ ಕೊತ್ತಂಬರಿ ಸೊಪ್ಪನ ಹಾಗೂ ಬೀಜಗಳನ್ನ ಹೇಗೆಲ್ಲ ಬಳಸಿದ್ರೆ ನಮಗೆ ಯಾವ ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣ ಕೊತ್ತಂಬರಿ ಸೊಪ್ಪನ ತೆಗೆದುಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ ಅಥವಾ ಕುಟ್ಕೊಂಡು ಪೇಸ್ಟ್ ತಯಾರಿಸ್ಕೊಳ್ಳಿ ಸೊ ಜಾಸ್ತಿ ನಿಮಗೆ ಬೇಕು ಅಂತಂದರೆ ನೀವು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ತಯಾರಿಸ್ಕೊಳ್ಬೋದು ನೋಡಿ ಈ ರೀತಿ ಪೇಸ್ಟನ್ನು ತಯಾರಿಸ್ಕೊಂಡು ಈ ಪೇಸ್ಟನ್ನು ಎಲ್ಲಿ ನಿಮಗೆ ಉರಿ ಆಗ್ತಾ ಇದೆಯೋ ಅಲ್ಲಿ ನೀವು ಹಚ್ಕೊಳ್ಳೋದ್ರಿಂದ ರಿಲೀಫ್ ಆಗುತ್ತೆ ತುಂಬ ಜನರಿಗೆ ಅಂಗೈ ಅಂಗಾಲುಗಳಲ್ಲಿ ಉರಿ ಇರುತ್ತೆ ಹಾಗೂ ತುಂಬ ನೋವು ಕೂಡ ಆಗ್ತಾ ಇರೋಕೊಳ್ಳೋದ್ರಿಂದ ಬಹಳ ಬೇಗನೆ ರಿಲೀಫ್ ನಿಮಗೆ ಆಗುತ್ತೆ ಇನ್ನು ತುಂಬ ಜನರಿಗೆ ಹೀಟ್ನಿಂದಾಗಿ ತಲೆನೋವು ಇರುತ್ತೆ ಅವಾಗಲೂ ಸಹ ನೀವು ನೆತ್ತಿಗೆ ಈ ಕೊತ್ತಂಬರಿ ಪೇಸ್ಟನ್ನು ಹಚ್ಕೊಳ್ಳೋದ್ರಿಂದ ಅಥವಾ ಹಣೆಗೆ ಈ ಕೊತ್ತಂಬರಿ ಪೇಸ್ಟನ್ನು ನೀವು ಹಚ್ಕೊಳ್ಳೋದ್ರಿಂದ ಬಹಳ ಬೇಗನೆ ನಿಮ್ಮ ತಲೆನೋವು ಕಡಿಮೆ ಆಗ್ತಾ ಬರುತ್ತೆ ಇನ್ನು ದೇಹದಲ್ಲಿ ಉಷ್ಣತೆ ಇದ್ದರೆ ಅಥವಾ ಬಾಡಿ ಹೀಟ್ ಆದರೆ ಅದು ಕೂಡ ಕಡಿಮೆ ಆಗುತ್ತೆ ಮತ್ತು ತುಂಬ ಜನರಿಗೆ ಉರಿಯೂತ ಇರುತ್ತೆ ಊತ ಬರ್ತಾ ಇರುತ್ತೆ ಆ ಊತವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಅಥವಾ ಅಥವಾ ಇದರ ರಸವನ್ನು ಹಚ್ಕೊಳ್ಳೋದ್ರಿಂದ ಬೇಗನೆ ಗುಣ ಆಗುತ್ತೆ ಇನ್ನು ಕೊತ್ತಂಬರಿ ಸೊಪ್ಪನ್ನು ಕುಟ್ಕೊಂಡು ರಸವನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಈ ರೀತಿ ರಸವನ್ನು ಕಲೆಕ್ಟ್ ಮಾಡಿಕೊಂಡು ಮೂಗಿನಲ್ಲಿ ಬಿಟ್ಕೊಳ್ಳೋದ್ರಿಂದ ಮೂಗಲ್ಲಿ ರಕ್ತ ಸೋರೋದು ಪದೇ ಪದೇ ಇಂತಹ ಪ್ರಾಬ್ಲಮ್ ಆಗೋದು ಕಡಿಮೆ ಆಗ್ತಾ ಬರುತ್ತೆ ಮೂಗಿನಲ್ಲಿ ಒಂದೊಂದು ಹನಿಯಷ್ಟು ಈ ರಸವನ್ನು ಹಾಕ್ಕೊಂಡ್ರೆ ಬಹಳನೇ ರಿಲೀಫ್ ನಿಮಗೆ ಸಿಗುತ್ತೆ ನಿಮಗೆ ಈ ಕೊತ್ತಂಬರಿ ಸೊಪ್ಪು ಜಾಸ್ತಿ ಅವೈಲೇಬಲ್ ಇಲ್ಲ ಅಂತಂದರೆ ಸಿಕ್ಕಾಗ ಅದನ್ನು ಒಣಗಿಸ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳಿ ನಿಮಗೆ ಬೇಕಾದ ಟೈಮಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪೇಸ್ಟನ್ನು ನೀವು ತಯಾರಿಸಿಕೊಂಡು ಬಳಕೆ ಮಾಡಿಕೊಳ್ಬೋದು ಮಣ್ಣಿನ ಪಾತ್ರೆಯಲ್ಲಿ ಅಥವಾ ಮಣ್ಣಿನ ಲೋಟದಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಅದರಲ್ಲಿ ಒಂದು ಚಮಚದಷ್ಟು ಧನಿಯಾ ಬೀಜಗಳನ್ನು ಅಥವಾ ಕೊತ್ತಂಬರಿ ಬೀಜಗಳನ್ನು ಹಾಕಿ ಹಾಗೂ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕಿ ಇಡೀ ರಾತ್ರಿ ಇದನ್ನು ಹಾಗೆ ಮುಚ್ಚಿಡಿ ಬೆಳಿಗ್ಗೆ ಈ ನೀರನ್ನು ಶೋಧಿಸಿಕೊಂಡು ಕುಡಿಯೋದ್ರಿಂದ ಅನೇಕ ಲಾಭಗಳು ನಿಮ್ಮ ದೇಹಕ್ಕೆ ಆಗುತ್ತೆ ನಿಮಗೆ ಪದೇ ಪದೇ ಗ್ಯಾಸ್ ಆಗ್ತಾ ಇದ್ದರೆ ಬ್ಲೂಟಿಂಗ್ ಆಗ್ತಾಯಿದ್ರೆ ತಿನ್ನಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ ಪದೇ ಪದೇ ನಿಮಗೆ ಹಸುವೆ ಆಗಲ್ಲ ಅಂತ ಅನ್ನೋದಾದರೆ ಆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಮಾಡಲಿಕ್ಕೆ ಈ ರೀತಿ ನೀರು ನೀವು ದಿನಾಲೂ ಕುಡಿಬೇಕು ಹಾಗೂ ಅಜೀರ್ಣ ಆಗೋದು ಕೂಡ ಕಡಿಮೆ ಆಗ್ತಾ ಬರುತ್ತೆ ಪದೇ ಪದೇ ಬಾಯಾರಿಕೆ ಆಗ್ತಾ ಇರೋದು ಅದು ಕೂಡ ನಿವಾರಣೆ ಆಗುತ್ತೆ ಅದಲ್ಲದೆ ಯೂರಿನ್ ಸರಿಯಾಗಿ ಪಾಸ್ ಮಾಡೋಕ್ಕಾಗಲ್ಲ ಮೂತ್ರ ಸರಿಯಾಗಿ ಬರಲ್ಲ ನಿಂತು ನಿಂತು ಮೂತ್ರ ಬರ್ತಾ ಇರುತ್ತೆ ಯೂರಿನಲ್ಲಿ ಇನ್ಫೆಕ್ಷನು ಹಾಗೂ ಉರಿ ಹಾಕ್ತಾ ಇದ್ದರೆ ಅದು ಕೂಡ ಕಡಿಮೆ ಮಾಡಲಿಕ್ಕೆ ಈ ರೀತಿ ಧನಿಯಾ ನೀರನ್ನು ನೀವು ಮಾಡಿಕೊಂಡು ಕುಡಿಬಹುದು ಒಂದು ಗ್ಲಾಸ್ ನೀರಲ್ಲಿ ಖಾಲಿ ಧನಿಯಾ ಬೀಜಗಳನ್ನು ಹಾಕಿಬಿಟ್ಟು ಬೆಳಿಗ್ಗೆ ನೀವು ನೀರನ್ನು ಶೋಧಿಸ್ಕೊಂಡು ಕುಡಿಯೋದ್ರಿಂದ ಕಿಡ್ನಿಯಲ್ಲಿ ಇರುವಂತಹ ಕಲ್ಲು ಕೂಡ ಕರಗ್ತಾ ಬರುತ್ತೆ ಅದಲ್ಲದೆ ನಿಮಗೆ ರೆಸ್ಪಿರೇಟ್ರಿ ಪ್ರಾಬ್ಲಮ್ ಇದ್ದರೆ ಅಥವಾ ಲಂಗ್ಸ್ಗಳಲ್ಲಿ ಶ್ವಾಸಕೋಶದಲ್ಲಿ ಪ್ರಾಬ್ಲಮ್ ಇದ್ದರೆ ಕಫ ಪದೇ ಪದೇ ಆಗ್ತಾ ಇದೆ ಹಾಗೂ ನಿಮಗೆ ಉಸಿರಾಡೋಕ್ಕೆ ತೊಂದರೆ ಆಗ್ತಾ ಇದ್ದರೆ ಧನಿಯಾ ಪುಡಿಯನ್ನು ತೆಗೆದುಕೊಳ್ಳಿ ಒಂದು ಚಮಚದಷ್ಟು ಅದರಲ್ಲಿ ಸ್ವಲ್ಪ ಕಲ್ ಸಕ್ಕರೆಯನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಹಾಗೆ ಪುಡಿಯನ್ನು ತಿನ್ನೋದ್ರಿಂದ ರೆಸ್ಪಿರೇಟರಿ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಬರುತ್ತೆ ಕಫ ಕರ್ಕ್ತಾ ಬರುತ್ತೆ ಸ್ನೇಹಿತರೆ ಇವತ್ತಿನ ಈ ವಿಡಿಯೋ ಇಷ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಿಗೋಣ ಮುಂದಿನ ವೀಡಿಯೋದಲ್ಲಿ ಥ್ಯಾಂಕ್ ಯು